ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ರೆ ಇವತ್ತು 3 ಗಂಟೆಗೆ ಏನು ಬೆಂಗಳೂರಿನ ಪ್ರತಿಗೋಷ್ಠಿಯನ್ನು ಕರೀತಾ ಇದ್ರು? ಅವ್ರ ಅಭಿಪ್ರಾಯ ತೆಗೆದುಕೊಂಡಿದ್ರೆ ಏನಕ್ಕೆ ಇವಾಗ 3 ಗಂಟೆಗೆ
ಇವ್ರ ಜೊತೆಲಿ ಇರ್ತಾ ಇದ್ರಲ್ಲ,
ಪ್ರೆಸ್ ಮೀಟನ್ನು ಮಾಡ್ತಾ ಇದ್ರು? ಆದ್ರಿಂದ ಈ ನೇಮಕಾತಿಯನ್ನು ರದ್ದು ಮಾಡಬೇಕು. ನಮ್ಮ ನಾಯಕರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಜಿಲ್ಲಾಧ್ಯಕ್ಷನಾಗಿ ಘೋಷಣೆ ಮಾಡಬೇಕು. ಇಲ್ಲದೆ ಹೋದರೆ ನಾವು, ನಮ್ಮ ನಾಯಕರು, ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲ ಸೇರಿ ಒಂದು ಸಭೆ ಮಾಡಿ ನಾವು ಏನು ತೀರ್ಮಾನ ತೆಗೆದುಕೊಬೇಕಂತಕ್ಕಂಥದ್ದು ಯೋಚನೆ ಮಾಡ್ತೀವಿ.
ಸರ್, ಜಿಲ್ಲಾ
ಸರ್ ಇದ್ರು, 4 ಜನ ಇದ್ರು.
ಯಾರ್ಯಾರು ಸರ್?
ಸರ್ ಇದ್ರು, ಇವತ್ತು ಸಿ ಕ ರಾಮಚಂದ್ರಗೌಡರು ಇದ್ರು, ನಮ್ಮ ದೇವರಾಜ್ ಅವರಿದ್ರು, ನಾನು ಇದ್ದೆ, ಪ್ರತಾಪ್ ಅವರಿದ್ರು, ನಾವೆಲ್ಲ ಇದ್ರೆ ಯಾರು ಮಾಡಿದ್ರು ನಮ್ಗೆ ಒಪ್ಪಿಗೆನೆ. ಚುನಾವಣೆ ನಮಗಿನ್ನ ನಿಮ್ಗೆ ಪತ್ರಕರ್ತರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಬಿಜೆಪಿ ಪಕ್ಷಕ್ಕೆ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅಂತಕ್ಕಂಥದ್ದು ನಮಗಿನ್ನ ನಿಮಗೆ ಗೊತ್ತಿದೆ. ಸರ್, ನಮ್ಮ ಆಕ್ರೋಶ ವಿಜಯೇಂದ್ರ ಅವ್ರ ಮೇಲೇ ಆಕ್ರೋಶ. ಯಾಕೆ ಅಂದ್ರೆ ಒಬ್ಬ ರಾಜ್ಯಾಧ್ಯಕ್ಷರಾಗಿ ಪಕ್ಷ ಕಟ್ಟತಕ್ಕಂಥ ಜವಾಬ್ದಾರಿ ಅವ್ರ ಮ್ಯಾಗಿದೆ. ಅವರು ಈಗಿನ ವಾತಾವರಣ, ಈಗಿನ ಚಟುವಟಿಕೆಗಳನ್ನ ಅವರು ಗಮನಕ್ಕೆ ತೆಗೆದುಕೊಂಡು ಜಿಲ್ಲಾಧ್ಯಕ್ಷ ಮಾಡ್ತಕ್ಕಂಥ ಜವಾಬ್ದಾರಿ ಅವರು. ಆದರೆ ಈಗ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾದ್ರೆ ಯಾರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು? ಈಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅಣ್ಣವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಘೋಷಣೆ ಮಾಡಬೇಕಾಗಿತ್ತು. ಇವತ್ತು ಲೋಕಸಭಾ ಸದಸ್ಯರಾಗಿ ಅವರು ಸುಮಾರು ಈ 2-3 ಜಿಲ್ಲೆನಾಗಿ ಪ್ರವಾಸ ಮಾಡ್ತಾ ಇದ್ದಾರೆ ಪ್ರತಿದಿನ. ಅವ್ರ ಉದ್ದೇಶ ಮುಂದೆ ಬರ್ತಕ್ಕಂಥ 28ನೇ ಚುನಾವಣೆಗೆ ಈ ಒಂದು 15 ಸೀಟನ್ನು ಗೆಲ್ಲಬೇಕಂತಕ್ಕಂಥ ಗುರಿ ಇಟ್ಕೊಂಡು ಇವತ್ತು ಅವರು ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಜಿಲ್ಲಾಧ್ಯಕ್ಷನ ವಿಜೇಂದ್ರ ಅವರು ಆಯ್ಕೆ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ನಾಯಕರ ವಿರುದ್ಧವಾಗಿ ಯಾರಿದಾರೋ ಅವರನ್ನು ಇವತ್ತು ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಪಕ್ಷ ಕಟ್ಟೋದಕ್ಕೆ ಅವರು ಅಧ್ಯಕ್ಷನಾಗಿ ಆಯ್ಕೆ ಮಾಡಿಲ್ಲ. ಅವರು ಹಿಂಭಾಗಕರು ಅವ್ರ ಹಿಂದೆ ಓಡಾಡ್ಕೊಂಡಿದ್ರೆ ಸಾಕು, ಅವ್ರಿಗೆ ಕೊಡ್ಬೇಕಂತಕ್ಕಂಥ ದೃಷ್ಟಿ ಇಟ್ಕೊಂಡು ಇವತ್ತು ವಿಜಯೇಂದ್ರ ಅವರು ಘೋಷಣೆ ಮಾಡಿದ್ದಾರೆ. ಇವತ್ತು ರಾಜ್ಯದಾಗೆ ನೋಡ್ಬೋದು ನೀವು, ಎಲ್ಲ ಹಿರಿಯ ನಾಯಕರು ಬಸವರಾಜ್ ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರು, ಇನ್ನು ಅನೇಕ ಹಿರಿಯ ಮುಖಂಡರು ಪ್ರತಿಭಟನೆಯನ್ನು ಅವ್ರ ಬಗ್ಗೆ ಮಾಡ್ತಾ ಇದ್ದಾರೆ. ಪಕ್ಷವನ್ನು ಸರ್ವನಾಶನ ಮಾಡ್ತಾರೆ ವಿಜಯೇಂದ್ರ ಅವರು, ಅವ್ರಿಗೆ ಅನುಭವದ ಕೊರತೆ ಇದೆ, ಆದ್ರಿಂದ ಅವರನ್ನು ಚೇಂಜ್ ಮಾಡಿ ಅಂತಕ್ಕಂಥದ್ದು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ನಾಯಕರು ಈ ದಕ್ಷಿಣ ಕರ್ನಾಟಕದಾಗ ಬಿಜೆಪಿ ಕಟ್ಟಬೇಕು ಅಂತಕೊಂಡು ಅವ್ರು ಕನಸಿಟ್ಕೊಂಡು ಪ್ರವಾಸ ಮಾಡ್ತಾ ಇದ್ರೆ, ಅವ್ರಿಗೆ ವಿರುದ್ಧವಾಗಿರ್ತಕ್ಕಂಥವ್ರನ್ನ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರೆ ಪಕ್ಷನ ಕಟ್ಟಕ್ಕಾಗುತ್ತಾ? ತಾವು ಯೋಚನೆ ಮಾಡಿ. ಅವ್ರಿಗೆ ಪಕ್ಷ ಕಟ್ಟೋದಕ್ಕಿಂತ ಪಕ್ಷವನ್ನು ಸರ್ವನಾಶ ಮಾಡೋದ್ರ ಕಡೆ ವಿಜಯೇಂದ್ರ ಅವರು ಇವತ್ತು ಹೊರಟಿದ್ದಾರೆ.